ಮತದಾರರ ಜಾಗೃತಿ ಕಾರ್ಯಕ್ರಮ ಕರ್ನಾಟಕ ಸರ್ಕಾರ ಯುವ ಕಾರ್ಯ ಹಾಗೂ ಕ್ರೀಡಾ ಸಚಿವಾಲಯ, ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಸಮಿತಿ ಮಂಡ್ಯ, ನೆಹರು ಯುವ ಕೇಂದ್ರ ಮಂಡ್ಯ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಮಂಡ್ಯ, ಹಲಗೂರು ಗ್ರಾಮ ಪಂಚಾಯಿತಿ, ರಾಷ್ಟ್ರೀಯ ಸೇವಾ ಯೋಜನೆ ಘಟಕ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಲಗೂರು ಇವರ ಸಂಯುಕ್ತಾಶ್ರಯದಲ್ಲಿ ಮತದಾರರ ಜಾಗೃತಿ ಕಾರ್ಯಕ್ರಮ ಕಾಲೇಜು ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಅಣ್ಣೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದ ದೊಡ್ಡಬೋರಯ್ಯ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಮನಸ್ಸು ಮಾಡಿದರೆ ಒಂದು ಸರ್ಕಾರವನ್ನೇ ಕಟ್ಟಬಹುದು. ಯಾವುದೇ ಚುನಾವಣೆ ಆಗಲಿ ನಿಮ್ಮ ಹಕ್ಕನ್ನ ಚಲಾಯಿಸಬೇಕು. ಕೆಲವರು ಹೇಳುತ್ತಾರೆ, ನಾನು ಯಾವುದೇ ಮತ ಹಾಕುವುದಿಲ್ಲ, ನಿಂತಿರುವ ಯಾವುದೇ ಅಭ್ಯರ್ಥಿ ಚುನಾವಣೆಗೆ ಅರ್ಹ ಇಲ್ಲ ಎಂದು ಹೇಳುತ್ತಾರೆ. ಚುನಾವಣೆ ಪಟ್ಟಿಯಲ್ಲಿ ಕಡೆಯಲ್ಲಿ ನೋಟಾ ಎಂದಿರುತ್ತದೆ, ಅದಕ್ಕಾದರೂ ಸಹ ಮತ ಹಾಕಲೇಬೇಕು. ಮತಗಟ್ಟೆಗೆ ಹೋಗದ ನಿಮ್ಮ ಮತವನ್ನ ಹಾಳು ಮಾಡಿಕೊಳ್ಳಬೇಡಿ. ಶ್ರೀಮಂತ ಆಗಲಿ ಬಡವಾಗಲಿ ಮತ ಹಾಕುವುದು ಉತ್ತಮ. ಹಲಗೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲರಾದ ಆಲಂಗೂರು ಮಂಜುನಾಥ್ ರವರು ಮಾತನಾಡಿ, ಇಂದು ನಮ್ಮ ಕಾಲೇಜಿನಲ್ಲಿ ಇಂತಹ ಕಾರ್ಯಕ್ರಮ ಆಯೋಜಿಸಿರುವುದು ಮತದಾನದ ಬಗ್ಗೆ ನಿಮಗೆ ಅರಿವು ಮೂಡಿಸಲು ಹಮ್ಮಿಕೊಂಡಿದ್ದಾರೆ. ನಿಮ್ಮ ಮತವನ್ನ ಮಾರಿಕೊಳ್ಳಬೇಡಿ, ನಿಮ್ಮ ಹಕ್ಕನ್ನ ಚಲಾಯಿಸಿ. ನಿಮ್ಮ ಗ್ರಾಮದ ಮತದಾರರಿಗೂ ಇಂತಹ ವಿಷಯವನ್ನ ಮುಟ್ಟಿಸಬೇಕು ಎಂದು ಹೇಳಿ ಮತದಾನದ ಗಾಯನ ಹಾಡಿದ್ರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಶಿವಕುಮಾರ್, ನೆಹರು ಯುವ ಕೇಂದ್ರ ಮಂಡ್ಯ ಹರ್ಷ, ಸಹಾಯಕ ಪ್ರಾಧ್ಯಾಪಕರು ಡಾಕ್ಟರ್ ಶಂಕರಗೌಡ, ಸಿಬಿ ಜಗದೀಶ್, ಮಹೇಶ್ ಬಾಬು ಉಪಸ್ಥಿತರಿದ್ದರು. Pratap A B, N K S T V four news, Mandya.
ಅಂತ ಹೇಳ್ತಾ ಇದ್ದಾರೆ, ನಾನಿಲ್ವೇ ಪಕ್ಕದಲ್ಲಿ? ಶಿವಶಂಕರ್ ಅವರು ಅದೇ ಪ್ರಶ್ನೆ ಬಂತು, ಯಾಕೆ ಸರ್ ನನ್ನ ಯಾಕೆ ನೀವು ಬಿಟ್ರಿ? ಶಿವಕುಮಾರ್ ಅವರು, ಜಗದೀಶ್ ಅವ್ರನ್ನ ನಾನು ಟಚ್ ಮಾಡ್ಲಿಕ್ಕೆ ಹೋಗಲ್ಲ, ಈಗಾಗಲೇ ಅವರೊಂದು ಒಂದು ಪ್ರೇಮದ ಸುಳಿನಲ್ಲಿ ಇದ್ದಾರೆ. ಹರ್ಷರವರ ವಿಚಾರಗಳು ನನಗೆ ಗೊತ್ತಿಲ್ಲ, ಬೇಡ. ಅವರು ವಿವಾಹಿತರಂತೆ, ಅವಿವಾಹಿತರಲ್ಲವಂತೆ. ಜಯಣ್ಣ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ, ಸರ್ ನಂದು ಏನಾದ್ರು ಒಂಚೂರು ಹಂಗೆ ಬಿಡಿ. ಯಾಕೆ ಇಷ್ಟೆಲ್ಲ ನಾವು ಮಾತಾಡ್ಕೊಂಡು ನಿಮ್ಮಲ್ಲಿ ಜಾಗೃತಿಯನ್ನ ಮೂಡಿಸುವಂತ ಪ್ರಯತ್ನವನ್ನ ಮಾಡಲಿಕ್ಕೆ ಮಂಡ್ಯದ ಎನ್ ವೈ ಕೆ ಕೇಂದ್ರದವರು ಒಬ್ಬ ಸಂಪನ್ಮೂಲ ವ್ಯಕ್ತಿಗಳಾಗಿ ನಮ್ಮ ಗುರುಗಳನ್ನ ಈ ಕಾಲೇಜಿಗೆ ಕಳಿಸ್ಕೊಟ್ಟಿದ್ದಾರೆ ಅಂತಕ್ಕಂಥ ವಿಚಾರವನ್ನ ನಾವು ಚರ್ಚೆ ಮಾಡಬೇಕಿತ್ತು. ನಾನು ಹೇಳಿದೆ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತಕ್ಕಂಥ ಮಾತನ್ನ ನಾನು ಹೇಳಿದೆ. ಇವತ್ತು ಇಡೀ ಜಗತ್ತಿನಲ್ಲಿ ಈ ದೇಶದ ಒಂದು ಗೌರವವನ್ನ ನಾವು ಎತ್ತಿ ಹಿಡಿಯಬೇಕಾದರೆ ನಮ್ಮ ಆಯ್ಕೆ ಇದೆಯಲ್ಲ, ನಮ್ಮ ಸೆಲೆಕ್ಷನ್ ಇದೆಯಲ್ಲ, ಏನ್ ಸರ್ ಸೆಲೆಕ್ಷನ್ ಆಯ್ಕೆ ಅಂತ ಇದ್ರಿ, ಇನ್ನ ನಾವು ಮದುವೆನೇ ಮಾಡ್ಕೊಳಕ್ ಹೋಗ್ತಾ ಇಲ್ಲ ಅಂತ ಅನ್ಕೋಬೇಡಿ. ಆ ಮದುವೆ ಅಲ್ಲ, ಈ ಮದುವೆ. ಪ್ರತಿ ಐದು ವರ್ಷಕ್ಕೊಮ್ಮೆ ಒಂದು ದೇಶದಲ್ಲಿ ನಡೆಯತಕ್ಕಂಥ ಒಂದು ದೊಡ್ಡ ಹಬ್ಬ, ಒಂದು ದೊಡ್ಡ ಫೆಸ್ಟಿವಲ್. ಮಳವಳ್ಳಿಯಲ್ಲಿ ಆಗ್ತಕ್ಕಂಥ ಸಿಡಿ ಜಾತ್ರೆ ಅಲ್ಲ, ಒಂದು ದೊಡ್ಡ ಹಬ್ಬ ಯಾವುದು, ಒಂದು ದೊಡ್ಡ ಜಾತ್ರೆ ಯಾವುದು ಅಂದ್ರೆ ಅದೇ ನಮ್ಮ ಪ್ರಜಾಪ್ರಭುತ್ವವನ್ನ ಕಂಗೊಳಿಸುವಂತಹ ಸಾರ್ವತ್ರಿಕ ಚುನಾವಣೆಗಳು. ಆ ಸಾರ್ವತ್ರಿಕ ಚುನಾವಣೆಗಳಲ್ಲಿ ನಿಮ್ಮ ಕರ್ತವ್ಯ ಏನು, ನಿಮ್ಮ ಪಾರ್ಟಿಸಿಪೇಷನ್ ಏನು, ನಿಮ್ಮ
ಮಾಡ್ಬೋದು. ಇದಕ್ಕೆ ಬೇಕಾದಷ್ಟು ಉದಾಹರಣೆಗಳಿದ್ದಾವೆ ನೋಡಿ. ಅಸ್ಸಾಂನಲ್ಲಿ ಒಮ್ಮೆ ಮಂತ್ರಿ ಆಗ್ತಾನೆ. ಮುಖ್ಯಮಂತ್ರಿಯಾಗಿ ವಿದ್ಯಾರ್ಥಿಗಳು ಮನಸ್ಸು ಮಾಡಿದ್ರೆ ಒಂದು ಸರ್ಕಾರವನ್ನೇ ಕಟ್ಟಬಹುದು ಅನ್ನೋದನ್ನ ಇಡೀ ದೇಶಕ್ಕೆ ಹೇಳಿಕೊಡ್ತಾನೆ. ನಾನು ಯಾಕೆ ಉದಾಹರಣೆ ಕೊಡ್ತೀನಿ ಅಂದರೆ ವಿದ್ಯಾರ್ಥಿಗಳೇ, ನೀವು ಈ ಮತದಾನ ಅನ್ನುವಂತಹ ಪವಿತ್ರ ಕಾರ್ಯದಲ್ಲಿ ಸ್ವಯಂ ತೊಡಗಿಸಿಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಕಾರಣ ಏನಂತಂದ್ರೆ, ಈ ದೇಶ ನಿಮ್ಮದು, ಈ ನಾಡು ನಿಮ್ಮದು, ಈ ಭಾಷೆ ನಿಮ್ಮದು, ಈ ಒಂದು ವ್ಯವಸ್ಥೆ ಇದೆಯಲ್ಲ ಇದೆಲ್ಲವೂ ನಿಮ್ಮದೇ. ಹಿಂಗಿರ್ಬೇಕು ಅಂತಂದಾಗ ನಿಮಗೆ ಈ ದೇಶದಲ್ಲಿರುವಂತಹ ಉನ್ನತ ಸ್ಥಾನಗಳು ಕಾಯ್ತಾ ಇದ್ದಾವೆ. ಅವುಗಳಲ್ಲಿ ಕೂತ್ಕೊಳ್ಳಿಕ್ಕೆ ಜವಾಬ್ದಾರಿಯುತ ವ್ಯಕ್ತಿಗಳು ಬೇಕಾಗ್ತದೆ. ಆ ಜವಾಬ್ದಾರಿ ಎಲ್ಲಿಂದ ಬರಬೇಕು? ಈ ವಯಸ್ಸಿನಿಂದಲೇ ಬರಬೇಕು. ಯಾವ ರೀತಿ ಬರಬೇಕು? ದೇಶ ಕಟ್ಟುವ ಮನಸ್ಸಿನಿಂದ ಬರಬೇಕು. ಆ ದೇಶ ಕಟ್ಟುವ ಮನಸ್ಸು ಎಲ್ಲಿಂದ ಬರಬೇಕು? ನಾನು ಮೊದಲು ಮತ ಚಲಾಯಿಸುವಂತಹ ಕೆಲಸವನ್ನು ಮಾಡಬೇಕು. ನೋಡಿ, ಕೆಲವರು ನನಗೆ ಸಂವಾದ ಮಾಡುವಾಗ ಹೇಳ್ತಾ ಇದ್ರು, ಸರ್ ನಾನು ಮತ ಹಾಕಲ್ಲ. ಯಾಕಮ್ಮ ಹಾಕಲ್ಲ? ಸರ್ ಅಲ್ಲಿ ನಿಂತಿರುವಂಥ ಕ್ಯಾಂಡಿಡೇಟ್ ನೆಟ್ಗಿಲ್ಲ, ಸರಿ ಇಲ್ಲ, ಅವ್ರು ಯಾರೂ ಸರಿ ಇಲ್ಲ, ಯಾವ ಪಕ್ಷನೂ ಸರಿ ಇಲ್ಲ, ಅದಕ್ಕೆ ನಾನು ಮತ ಹಾಕೋಕ್ಕೆ ಹೋಗುದಿಲ್ಲ. ಹೇಳ್ತಿತ್ತು ನಿಜ. ಆದರೆ ಈಗ ಅಂಥ ಮಾತಿಗೆ ಅವಕಾಶ ಇಲ್ಲ. ಯಾಕೆ ಅವಕಾಶ ಇಲ್ಲ ಅಂತಂದ್ರೆ ವಿದ್ಯಾರ್ಥಿಗಳೇ, ಆ ಬ್ಯಾಲೆಟ್ ಪೇಪರ್ನ ನೋಡಿ ನೀವು, ಕೊನೆಯಲ್ಲಿ ಎನ್ ಓ ಟಿ ಎ ಅಂತಿದೆ, ನೋಟಾ ಅಂತಿದೆ, ನನ್ ಆಫ್ the above ಅಂತ. ಯಾಕೆ ಆ ಕೆಲಸ ಮಾಡಿದ್ರು ಅಂತಂದ್ರೆ, ಯಾರು ಕ್ರಾಂತಿಕಾರಕವಾಗಿ ಯಾವ ಪಕ್ಷವನ್ನು ಒಪ್ಪದೇನೆ ನಿಂತಿರುವಂತ ಯಾವ ಕ್ಯಾಂಡಿಡೇಟ್ ಒಪ್ಪದೇನೆ ನಾನು ಮತ ಚಲಾಯಿಸೋಕೆ ಅವಕಾಶನೇ ಇಲ್ಲ ಅಂತ ಮೇಲೆ ಕೂತ್ಬಿಡ್ತಿದ್ರು, ಅವ್ರನ್ನ ಕರೆದು, ಪಾಪ ಇಲ್ಲಿ ಮೇಲಿಂದ ನೋಡು, ನೀನು ನಿನಗೆ ಯಾವ ಪಕ್ಷನೂ ಇಷ್ಟ ಆಗ್ಲಿಲ್ಲ ಅಂತಂದ್ರೆ, ಯಾವ ವ್ಯಕ್ತಿನೂ ಇಷ್ಟ ಆಗ್ಲಿಲ್ಲ ಅಂತಂದ್ರೆ, ಕೊನೆ ಪಕ್ಷ ನನಗೆ ಇವ್ರು ಯಾರು ಇಷ್ಟ ಇಲ್ಲ ಅಂತ ಮತ ಚಲಾಯಿಸ ನೀನು ಅವಕಾಶ ಕೊಟ್ಟಿದ್ಯೋ? ಚುನಾವಣಾ ಆಯೋಗ ಅವಕಾಶ ಕೊಟ್ಟಿದ್ಯೋ? ಇಷ್ಟು ಅವಕಾಶ ಕೊಟ್ಟ ಮೇಲೂ ಕೂಡ ನೀವು ಮತಗಟ್ಟೆಗೆ ಹೋಗದೇನೆ ಹಿಂದೆ ಉಳಿಯೋದು ಎಷ್ಟು ಸರಿ?
ಯೋಚನೆ ಮಾಡಿ, ಚುನಾವಣಾ ಆಯೋಗ ಈ ಭಾರತದ ಎಲ್ಲರನ್ನ, ಅವನು ಟಾಟಾ ಬಿರ್ಲಾ ಆಗಿರ್ಬೋದು, ಭಾನುವಾರ ಸಂತೆನಲ್ಲಿ ಸಂತೆಯಲ್ಲಿ ವ್ಯಾಪಾರ ಮಾಡುವಂಥ ಒಬ್ಬ ಭಿಕ್ಷುಕ ಆಗಿರ್ಬೋದು, ಅವನಿಗೂ ಒಂದೇ ಓಟು, ಟಾಟಾಗೂ ಒಂದೇ ಓಟು. ಟಾಟಾ ಇಡೀ ಭಾರತ ದೇಶದಲ್ಲಿ ಉದ್ಯಮಿ ಆಗಿದ್ದಾನೆ ಅಂತ ಅಂದ್ಬಿಟ್ಟು ಅವನಿಗೆ ನೂರು ಓಟ್ ಕೊಡ್ಲಿಲ್ಲ, ಹೋಗಪ್ಪ ಟಕ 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 ಅಂತ ಒತ್ತು ಬಿಡು ಅಂತ. Never. It is the beauty of the Indian constitution, it is the beauty of the Indian democracy, it is the beauty of the Indian administration. ನೋಡಿ, ಒಂದು ನೆನಪು ಇಟ್ಕೊಬಿಡಿ, ನಿನ್ನೆ ಪಾಕಿಸ್ತಾನದಲ್ಲಿ ಚುನಾವಣೆ ಆಯಿತು. ಪೇಪರ್ ಓದಿದ್ದೀರಾ? ಓದಬೇಕು ವಿದ್ಯಾರ್ಥಿ.